ಚಿಕ್ಕನೆ, ನಿಮ್ಮ ಅಪ್ಪನ ಕೂಗಪ್ಪ, ನಿಮ್ಮ ಅಪ್ಪನ ಕೂಗ. ನಿಂಗೇನು ತಿಳಿಯಲ್ಲಪ್ಪ, ನಿಮ್ಮ ಮಗು ಇದ್ದಂಗೆ. ಹೋಗೋಗ, ನಿಮ್ಮ ಅಪ್ಪನ ಕೂಗೋಗ.
ನಮ್ಮಪ್ಪನ ಬರಲ್ಲ. ಹ್ಞೂ, ನೀವು ಅಲ್ಲಿಗೆ ಹೋಗ್ಬೇಕಂತೆ, ಈ ಮನೆಗೆ ಬರಂಗಿಲ್ಲ ನೀವು ಯಾರೂ. ಸರಸ್ವತಿಗೆ ಮನೆ ಇಸ್ಕೊಡೋವರೆಗೂ, ನಮ್ಗೆ ಹತ್ತು ಲಕ್ಷ ಕೊಡೋವರೆಗೂ ಯಾರು ಬರ್ಕೊಟ್ಟು ಮನೆಗೆ.
ಅಯ್ಯೋ, ನಿಮ್ಮ ಅಪ್ಪನ ಹಂಗೆಲ್ಲ ಹೇಳಿರಲ್ಲ. ಅವತ್ತು ನಾನು ದೊಡ್ಡನ, ನಿಮ್ಮನ್ನ ಮನೆಯಿಂದ ಆಶ್ಕ ಹಾಕಿದಲ್ಲ, ಕೋಪಕ್ಕೆ ನೀನು ಹಂಗೆ ಹೇಳ್ತಾ ಇರೋದು. ಹ್ಞೂ, ನಿಮ್ಮ ಅಪ್ಪನ ಹಂಗೆಲ್ಲ ಹೇಳ್ತಾನಾ?
ಮಾವು ಜಾಸ್ತಿ ಮಾತಾಡಬೇಡ ನೀನು, ಓದ್ತಾ ಇರ್ಬೇಕು. ಆ ಮನೆಗೆ ಹೋಗ್ರಿ, ಈ ಮನೆಗೆ ಬರಂಗಿಲ್ಲ ನೀವು ಅಷ್ಟೇ. ಲೇ, ಹ್ಞೂ, ಹತ್ತು ಲಕ್ಷ ಅಂತಂದರೆ ಒಂದು ರೂಪಾಯಿ ಎರಡು ರೂಪಾಯಿನಾ? ಅಷ್ಟು ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಆಗುತ್ತೆ ತಿಳಿಯೋದೇನಾ? ಮತ್ತೆ ಅಷ್ಟು ದುಡ್ಡನ್ನ ನೀರು ಖರ್ಚು ಮಾಡ್ದಂಗೆ ಮಾಡ್ಬಿಟ್ಟಿದ್ಯಲ್ಲೋ ವಾರಕ್ಕೇನೆ. ಹಾಂ, ಮಾಡೋ ಸಂಪಾದನೆ ಖರ್ಚು ಮಾಡೋವಾಗೆಲ್ಲ ಹೋಗಿತ್ತಿ ಬುದ್ಧಿ. ಹತ್ತು ಲಕ್ಷ ಅಂದರೆ ಸುಮ್ಮನೆ ಅಂತೀಯಲ್ಲೋ, ಎಲ್ಲೋಗಿತ್ತಿ ಬುದ್ಧಿ ನಿಂಕ? ಏಯ್, ನಿಂಕೆ ಹೇಳ್ತಾ ಇರೋದು, ಎಲ್ಲ ಹೋಗಿತ್ತಿ ಬುದ್ಧಿ? ಅದೇ ಮೋಸ ಮಾಡಿಬಿಟ್ರಲ್ಲೇ ನಂಕ. ಅಷ್ಟು ಸಂಪಾದನೆ ಮಾಡ್ತೀಯ, ಇಷ್ಟು ಸಂಪಾದನೆ ಮಾಡ್ತೀಯಾ, ಹ್ಞೂ ಇಷ್ಟು ದುಡ್ಡು ತಂದಿದೆಯಲ್ಲ, ಇದ್ರ ಹತ್ರ ಅಷ್ಟು ಸಂಪಾದನೆ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಮೋಸ ಮಾಡಿಬಿಟ್ರ ಚಿಕ್ಕೋನೆ. ಅಷ್ಟೊಂದು ದುಡ್ಡು ಸಂಪಾದನೆ ಮಾಡೋಕೆ ನನ್ನ ಕೈಗೆ ಆಗಲ್ಲ. ಆಗಲ್ಲ ಅಂತಂದರೆ ಯಾರು ಕೇಳ್ತೀಯಾ? ಹತ್ತು ಲಕ್ಷ ತಂದಿಲ್ಲಿಕ್ಕೋ, ಮನೆಗೆ ಬಾ, ಬರ್ಬೇಡ್ರಿ ಮನೆಗೆ ಮೂವರು.
ಲಸಿಕೊನೆ, ಯಾಕ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನೀನು ಒಳ್ಳೆಯವನಲ್ಲೇನಾ?
ನಾನು ಒಳ್ಳೆ ಅವನ್ನೆಲ್ಲ ಕೆಟ್ಟ ನಾನು. ನಡೀರಿ ನಿಂತ್ಕ, ನಡೀರೆ, ಓದ್ತಾ ಇರ್ಬೇಕು.
ನಿಮ್ಮ ಅಪ್ಪನ ಕೂಗಪ್ಪ, ಕೂಗು ನಿಮ್ಮ ಅಪ್ಪನ್ನ.
ಏ, ಏನಂತ ಅವ್ರದ್ದು?
ಅಪ್ಪ ಹೋಗಲ್ಲ ಹೋಗಲ್ಲ ಅಂತವ್ರೆ.
ಸ್ವಾಮಿ, ಸ್ವಾಮಿ, ನನ್ನ ಹತ್ರ ಇದ್ದಿದ್ದ ಕಾಸು, ಸರೋಜಿ ಹತ್ರ ಇದ್ದಿದ್ದ ಕಾಸು ಎಲ್ಲ ಬಾಸ್ಕೊಂಡೋಗಿ ದೊಡ್ಡನ್ನ ಬಿಡ್ಸ್ಕೊಂಡ್ ಬಂದ್ಬಿಟ್ಟಿದ್ದೀನಪ್ಪ. ಪೊಲೀಸ್ ಸ್ಟೇಷನ್ ಮಕ ನೋಡ್ದೇ ಅಲ್ಲ ನಾನು. ಇವತ್ತು ನಿನ್ಗೋಸ್ಕರ ನೀನು ನೆಮ್ಮದಿಯಾಗಿರ್ಬೇಕು ಅಂತ ಹೋಗಿ ಅವನ್ನ ಬಿಡ್ಸ್ಕೊಂಡ್ ಬಂದಿದ್ದೀನಪ್ಪ. ಹೇಳಿದ್ದೀನಿ ಬುದ್ಧಿ ಮಾತು, ಇನ್ನೊಂದ್ಕಿತ ಅಂತ ತಪ್ಪೆಲ್ಲ ಮಾಡಲ್ಲಮ್ಮ, ಅಪ್ಪನ ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತೀನಿ ಅಂತ ಹೇಳವನೆ.
ನಾನು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತೀನಿ ಅಂತ ಹೇಳೋಣ.
ಹ್ಞೂನಪ್ಪ, ಹ್ಞೂ, ನೀನು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತೀನಿ ಅಂತ ಹೇಳವನೆ.
ಮನೆಯಾಗಿಂದ ಎತ್ಕೊಂಡೋಗಿರೋ ಹತ್ತು ಲಕ್ಷ ಸರಸ್ವತಿ ಮನೆ ಇಷ್ಟು ಬಿಡಿಸ್ಕೊಡೋವರೆಗೂ ನೀವು ಮೂವರು ನಮ್ಮ ಮನೆಗೆ ಬರಂಗಿಲ್ಲ. ಓದ್ತಾ ಇರ್ಬೇಕು ಹಳೆ ಮನೆಗೆ. ಬರಂಗಿಲ್ಲ ಅಂದರೆ ಬರಂಗಿಲ್ಲ.
ಅಲ್ಲ ಸ್ವಾಮಿ, ಹಂಗನ್ಬಿಟ್ರೆ ಹೆಂಗ ಸ್ವಾಮಿ? ನಾನು ಎತ್ತೋಗ್ಲಿ ಹೇಳ ಅವ್ರಿಬ್ಬರನ್ನೂ ಕರ್ಕೊಂಡು. ಹಾಂ,
ಅದು ನಿನ್ನ ಮಗನಿಗೆ ಪರಿಜ್ಞಾನ ಇರಬೇಕು ಅಲ್ಲ. ಏನು ಒಂದು ರೂಪಾಯಿ ಎರಡು ರೂಪಾಯಿ ಹತ್ತು ಲಕ್ಷ ರೂಪಾಯಿ ಅದು ಎಲ್ಲ ನಾವು ಒಪ್ಕೊಂಡ್ಲಿ. ಆ ಮಗು ಮನೆ ಪತ್ರ ಎತ್ಕೊಂಡೋಗಿ ಆಡ ಇಟ್ಕೊನಲ್ಲ, ಇವನ್ಗೆ ಎಷ್ಟು ಇರಬೇಕು. ಹಾಂ, ಸುಮ್ಮನೆ ದೂಸರ ಮಾತು ನಿಮ್ಮ ಹತ್ರ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ. ನಿಮ್ಮ ಮುಟ್ಟುಗಳು ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ. ಫಸ್ಟು ನೀವು ಇಲ್ಲಿಂದ ಜಾಗ ಖಾಲಿ ಮಾಡಿರಿ. ನಿಮ್ಮ ಪಾಡಕ್ಕೆ ನೀವು ಆ ಮನೆಗಿರ್ರಿ. ಸರಸ್ವತಿ ಮನೆ ಬಿಡಿಸ್ಕೊಟ್ಟು ಹತ್ತು ಲಕ್ಷ ಎತ್ಕೊಂಡು ಈ ಮನೆಗೆ ಬರ್ರಿ. ಅಲ್ಲಿವರೆಗೂ ಈ ಮನೆಗೆ ನಿಮ್ಗೆ ಜಾಗ ಇಲ್ಲ.
ಹಂಗಂದ್ರೆ ಆತದ ಸ್ವಾಮಿ, ತಪ್ಪು ಮಾಡವನೆ, ಮಾಡಿಲ್ಲ ಅಂತ ನಾನು ಹೇಳಿಲ್ಲ. ಈ ಒಂದೇ ಒಂದು ಸರಿ ಕ್ಷಮಿಸ್ಬಿಡು ಸ್ವಾಮಿ, ಕ್ಷಮಿಸ್ಬಿಡು.
ಎಷ್ಟು ಸತಿ ಕ್ಷಮಿಸೋದು? ಹಾಂ, ಎಷ್ಟು ಸತಿ? ಆ ಸುನಂದಿನ ಬೋಸರು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಆವಾಗ ಒಂದಷ್ಟು ನ್ಯಾಯ ಪಂಚಾಯತಿ, ಆಮೇಲೆ ಕಾಸಿನ ಸರ ಎತ್ಕೊಂಡು ಕೊಟ್ಟವನೇ ಆವಾಗ ಒಂದಷ್ಟು ಪಂಚಾಯತಿ. ಇವಂದೇ ಸಿಕ್ಕದ ಸಿಕ್ಕಿದಾಗ ಬಾಳದು ಬಾಳಿರೋದು. ಹಾಂ, ಕಡಿಮೆ ಬಾಳ್ ಬಾಳವನೇನೆ ಇವನು. ಇವನಿಂದ ಎಷ್ಟೆಷ್ಟು ರಾದ ಅಂತಾಗದೆ. ಬಾಯಿ ಮುಚ್ಕೊಂಡಿರ್ಬೇಕು ಆಯಿತಾ?
ನಿಮ್ಮ ಪಾಡಕ್ಕೆ ನೀವು ಓದ್ತಾ ಇರ್ರಿ. ಜೂಜಾಟ ಆಡೋರ್ಕ ನನ್ನ ಮನೆಗೆ ಜಾಗ ಇಲ್ಲ. ನಾಳೆ ಬೆಳಗ್ಗೆ ಹೆಂಡತಿ ಮಕ್ಕಳನ್ನ ಆಡ ಇಕ್ತಾನೆ, ಅವಾಗ ಏನು ಮಾಡ್ತೀರಾ? ಏನಮ್ಮ ಮಾಡ್ತೀರಾ ಸರೋಜಮ್ಮ? ನಿನ್ನ ನಿನ್ನ ಮಕ್ಕಳನ್ನ ಆಡ ಇಕ್ಬಿಟ್ಟು ಆಟ ಆಡ್ತಾನೆ ಇವನು.
ಮವ, ಈ ಒಂದೇ ಒಂದ್ಸತಿ ಕ್ಷಮಿಸ್ಬಿಡ್ ಮವ.
ನನ್ನ ಮನೆ ದುಡ್ಡು ಹೋಗಿದ್ದಿದ್ರೆ ನಾನು ಯೋಚನೆ ಮಾಡ್ತಾ ಇರಲಿಲ್ಲ. ಆ ಹೆಣ್ಣು ಮಗು, ಆ ಹೆಣ್ಣು ಮಗು ಮಕ ನೋಡ್ರಿ ನೀವು. ಆ ಮಗು ಆ ಪಾಡ್ಕ ಆ ಮಗು ಇದ್ರೆ ಆ ಮಗುನ ಬೀದಿಗೆ ತಂದು ಕುಳಿಸಿದ್ದೀರಲ್ಲ ನೀವು. ಇವತ್ತು ಗಂಡು ಬಿಟ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋದ್ನು. ಏನು ಮಾಡೋದು ಆ ಮಗುನ? ಅದೇನು ಮಾಡ್ತೀರೋ ಮಾಡ್ಕೊಳ್ರಿ, ನನ್ನ ಹತ್ರ ಇನ್ನು ಮಾತಾಡೋಕೆ ಬರಬೇಡ್ರಿ. ನಿಮ್ಮ ಮಕ್ಕಳು ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ.
ಸಮಯ ಸಮಯ.
ಓದ್ತಾ ಇರಬೇಕು, ಜಾಸ್ತಿ ಮಾತಾಡಿ ಅಂದ್ರೆ ಊರಿಂದ ಆಚೆ ಹಾಕ್ತೀನಿ. ನಮ್ಮ ವಂಶದಾಗೆ ಯಾರೂ ಇಲ್ಲ ಇಂಥ ಜೂಜಾಟ ಆಡಕ್ಕೆ ಹೋಗಿರೋರು. ಈ ನನ್ನ ಮಗನ ಹೋಗೋನಂತಂದ್ರೆ ಈ ನನ್ನ ಮಗನ ನನ್ನ ಮನೆಗೆ ಸೇರ್ಸ್ಕೊಬೇಕಾ? ಹಾಂ, ಅದೇನು ಮಾಡ್ತೀರಾ ಮಾಡ್ರಿ. ಲೇ, ನಿಮ್ಮ ಅಮ್ಮನಲ್ಲ ನಿನ್ನ ಹೆಂಡ್ರನ್ನ ಎಲ್ಲ ನಾ ಜೀತ್ ಕಿಕ್ಬಿಟ್ಟು ಒಂದಷ್ಟು ದುಡ್ಡು ಇಸ್ಕೊಂಡು ಹೋಗ ಆಡೋಗ ಜೂಜಾಟ, ಹೋಗ ಆಡೋಗು. ಆ ಕತ್ತಾಗ ಇಬ್ಬರು ಕತ್ತಾಗು ತಾಳಿಗಳವೆ ಕಿತ್ಕೊಂಬಿಟ್ಟು ಆಡೋಗು ಮಾರ್ಬಿಟ್ಟು. ನನ್ನ ಮಾನ ಮರ್ಯಾದೆ ತೆಗಿಯೋಕೆ ಹುಟ್ಟಿದ್ಯಲ್ಲ ನೀನು. ಏನೋ ಬಂದಿರೋದು ನಿನ್ಗ ಬರಬಾರ್ದು. ಏನು ಬಂದಿರೋದು? ಎರಡು ದಿವಸ ಜಯಮ್ಮನ ಮಗಳಿಂದ ಬಿದ್ದಿದ್ದೆ. ಬೇಕಾ ಇದೆಲ್ಲ ನೀನು? ಏನೋ ಇವತ್ತು ತಿತ್ಕೊಂತಾನೆ ನಾಳೆ ತಿತ್ಕೊಂತಾನೆ ಅಂತ ನಾನು ಸಹಿಸ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ನನ್ನ ಮಗಳು ಬಾಳು ಬಡ್ದು ಬಾಯಿಗೆ ಹಾಕೊಂಡ್ರಲ್ಲ, ಅದು ಕಣ್ಣೀರು ಕೋಡಿ ಕಳಿಸ್ತಾ ಐತೆ. ಏನು ಮಾಡೋದು ಇವಾಗ ಹುಡುಗಿನ ನಾನು? ಏನ ಮಾಡೋದು? ಮನೆ ಪತ್ರ ಎತ್ಕೊಂಡೋಗಿ ಇಕ್ಕಷ್ಟು ಹುಚ್ಚಿಡ್ತದೆ ಅಂದರೆ ಜೂಜ್ಕ ನೀನು ಎಷ್ಟು ಅದನ್ನ ಮನ್ಸು ಕಚ್ಕೊಂಡಿಲ್ಲ. ಹಾಂ, ನಿಮ್ಮ ಅಮ್ಮನ ತಾಳಿ, ನಿನ್ನ ಹೆಂಡ್ರು ತಾಳಿ ಎಲ್ಲ ಇಸ್ಕೋ. ನಿನ್ನ ಕತ್ತಾಗ ಅದ್ಯಾವುದೋ ಒಂದು ಚೈನ್ ಅದೇ, ಅದನ್ನು ಇಸ್ಕೋ, ಮಾರು, ಮಾರ್ಬಿಟ್ಟು ಆಡು. ಹಂಗೂ ಸಾಲಿಲ್ಲ ಅಂದರೆ ನಿಮ್ಮ ಅಮ್ಮನ್ನ ನಿನ್ನ ಹೆಂಡ್ರನ್ನ ಕರ್ಕೊಂಡೋಗಿ ಎಲ್ಲ ಜೀತಕ್ಕೆ ಇಕ್ಬಿಟ್ಟು ಆ ದುಡ್ಡನ್ನ ಇಸ್ಕೊಂಡು ಆಡು ಆಡು ಆಡೋಗು. ನಮ್ಕ ನಿಮ್ಕ ಯಾವುದೇ ಸಂಬಂಧ ಇಲ್ಲ. ನನ್ನ ಮನೆ ಬಾಗಿಲಿಗೆ ನೀನು ಬರ್ಕೂಡ್ದು.
ಹೇಳಮ್ಮ, ನಂಗೆ ಮನೆ ಬಿತ್ತೋಡೆ, ನನ್ ಮನೆಗೆ ಹೋಯ್ತೆ, ನಂಗೆ ಮನೆ ಬೇಕು, ಮನೆ ಬೇಕು. ಲಮ್ಮ, ನಂಗೆ ಮನೆ ಬೇಕೆ, ಮನೆ ಬೇಕು, ನಂಗೆ ಮನೆ ಬೇಕು, ಮನೆ ಬೇಕು. ನನ್ ಗಂಡ ನನ್ನ ಬಿಟ್ಟಿಟ್ಟು ಹೊರ್ಟೋಯ್ತಾನೆ, ನಂಗೆ ಮನೆ ಬೇಕು.
ಏಯ್ ಬರ, ಮಾನ ಮರ್ಯಾದೆ ಇರೋ ಜನ ಆದರೆ ನಮ್ಮ ಮನೆ ಬಾಗಿಲಿಗೆ ಬರಲ್ಲ. ಬರ, ಒಳಗೆ ಬರ, ನೀನು ನಿಂತ್ಕೊಂಬೇಡ ಅಲ್ಲೇ.
ಇಂಥ ಮಗನ ಎತ್ತಿರೋದಕ್ಕ ನಾನೇನೋ ತಪ್ಪು ಮಾಡಿದ್ದೀನಿ. ನನ್ನ ಮಗಳೇ ಮಾಡ್ದ? ನನ್ನ ಮಗಳನ್ನ ಕರ್ಕ ಮನೆಕ.
ಇಲ್ಲ ಇಲ್ಲ, ನಾನು ಕರ್ಕಣಲ್ಲ. ನಾನು ಯಾಕೆ ಕರ್ಕೊಂಡ್ಲೆ? ಅವಳು ಬಾಳ ಕಿತ್ತು ಬಾಯ್ಗೆ ಹಾಕೊಂಡಿರೋದು ನೀವು. ನೀವೇ ಸರಿ ಮಾಡಿ ಕಳಿಸ್ರಿ. ಮನೆ ಪತ್ರ ಕೊಟ್ಟು ರಘು ಹತ್ರ ಮಾತಾಡಿ ಹೋಗಿ ಅವ್ರ ಮನೆಗೆ ಬಿಟ್ಬಿಟ್ಟು ಬರ್ರಿ. ನಾನೇ ಕರ್ಕೊಂಡ್ಲಿ ನನ್ನ ಮಗಳನ್ನ? ನಾನು ಏನು ಕೊಡಬೇಕು ಏನು ಮಾಡಬೇಕು ಎಲ್ಲ ಮಾಡಿ ಮುಗಿಸಿದ್ದೀನಿ. ಇವಾಗ ಅವಳು ಬಾಳ ಕಿತ್ತು ಬಾಯಿಗೆ ಹಾಕೊಂಡಿರೋದು ನೀವು. ನಾನು ಕರ್ಕೊಳಲ್ಲ ನನ್ನ ಮನೆಕ, ನಿಮ್ಮ ಜೊತೆಗೆ ಇರಲಿ.
ಮನೆ ಬೇಕು, ಮನೆ ಬೇಕು.
ಥೂ, ನಿನ್ ಮಕ ಮುಚ್ಚೋಗ, ನಿನ್ನ ಎದುರು ಬಿತ್ತೋಗ. ಏನೋ ನಿಂಕ ಬಂದಿರೋದು ಬರಬಾರ್ದು ಅಲ್ಲ. ಮನೆ ಪತ್ರ ಎತ್ಕೊಂಡು ಇಕ್ಕಂತ ಪರಿಸ್ಥಿತಿ ಏನೋ ಬಂದಿತ್ತು ನಿಂಕ? ಏನೋ ಬಂತಾಯ್ತು ಅದರಿಂದ ನಿಂಕ? ಏನೋ ಬಂತು? ಹಾ, ನೋಡ್ದೆ ಇವಾಗ ಬೀದಿಗೆ ಬಿದ್ದಿದ್ರೆ ನಾವು ಏನೇನ ಮಾಡ್ಕೊಂಡು ಸತ್ಕ ಹೋಗ್ರಿ ಎದುರು ಬಿದ್ದು.
ಏ ಶಂಕರ, ಚೈತನ್ಯ, ನೋಡಿ ನಿಮ್ಮ ಅಮ್ಮನು ನಿಮ್ಮ ಅಪ್ಪನು ನಿಮ್ಮ ಅಜ್ಜಿ ಎಲ್ಲ ಎತ್ತ ಹೋಗ್ತಾವ್ರು, ಹೋಗ್ರಿ.
ಅಮ್ಮ, ಎತ್ತ ಎತ್ತಾಡ ನೀವು?
ಎತ್ತೋಗನಮ್ಮ, ಇಲ್ಲೇ ಇದ್ದೀರಿ.
ಹಾ, ಕಾಸು ಕೊಡು, ಕಾಸು ಕೊಡು. ಹಾ, ನಮ್ಮ ಪಂಡಿತರ ಅಂಗಡಿ ಬುರ್ಗುಂಡೆ ತಗೊಂಬರಕ್ ಹೋಗ್ಬೇಕು, ಕಾಸು ಕೊಡು.
ಲಮ್ಮ, ನಂಗೆ ಮನೆ ಬೇಕು, ಮನೆ ಬೇಕು, ಮನೆ ಬೇಕು.
ಅಲ್ಲ ಸಮಯ, ನಾವೇನು ಕೂಲಿನಾಲಿ ಮಾಡಕತ್ತದ? ಹಾ, ಹೋಗಿ.
ಕೂಲಿನಾಲಿ ಮಾಡು ಅಂತ ಯಾರು ಹೇಳಿದ್ರು? ಒಂದು ಎಕರೆ ಜಮೀನು ಕೊಡ್ತೀನಿ, ನಮ್ಮ ತೋಟದಾಗಿಂದ ನೀರಾವರಿ ಕೊಡ್ತೀನಿ, ಆರಾಮಾಗಿ ಏನೋ ಬೆಳಗ್ಗೆ ಬೆಳ್ಕೊಂಡು ಜೀವನ ಮಾಡ್ಕೊಳ್ರಿ. ಕೂಲಿನಾಲಿ ಮಾಡಕತ್ತದ ಪಾಪ? ನೀವು ಆಕಾಶದಿಂದ ಉದುರು ಬಿಟ್ಟಿದ್ದೀರಾ, ಕೂಲಿನಾಲಿ ಮಾಡಿದ್ರೆ ನಿಮ್ಗೆ ಬೆಲೆ ಇರ್ತದ? ಒಂದು ಎಕರೆ ಜಮೀನು ಕೊಡ್ತೀರಾ, ನೀರಾವರಿ ಯಾವಾಗ ಬೇಕಾದ್ರೂ ನೀರು ಬಿಟ್ಕೊಳ್ರಿ, ಏನು ಬೇಕಾದ್ರೂ ಮಾಡ್ಕೊಳ್ರಿ, ಅಲ್ಲೇ ಬಿಟ್ಟು ಒದ್ಲಾಡ್ರಿ, ಆಯಿತಾ? ಅದೇನು ಸಂಪಾದನೆ ಮಾಡ್ತೀರಾ ಮಾಡಿರಿ.
ಇವಾಗ ನೆಮ್ಮದಿನ ನಿಂಕ? ನೆಮ್ಮದಿನ ನಮ್ಮ ಮುಂಡೆ ಮಗನೇ, ನೆಮ್ಮದಿನ? ನಾನಂತೂ ಒಂದು ನಿಮಿಷ ಅಂತೂ ನಿನ್ನ ಜೊತೆಗಿರಲ್ಲ, ಆಯ್ತಾ? ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಏ ನೆನ ಮಾಡ್ಕೊಂಡು ಸಾವ್ ಸತ್ಕ. ಏ ಆಶಂಕ್ರ, ಚೈತನ್ಯ, ಬರೀ ಊರ್ಗ್ ಹೋಗೋಣ. ಅದೇನೆ ಇವಾಗ ಊರ್ಗ್ ಹೋಗ್ತೀನಿ ಅಂತ ಇದೆಯಾ? ಕಷ್ಟ ಬಂತು ಅಂತ ಗಂಡನ್ ಬಿಟ್ಬಿಟ್ಟು ಹೋಗ್ತೀಯ ನೀನು? ಅದಂತ ಏನ್ರ ನೀನು? ಕಷ್ಟ ಬಂದದೆ ಅದಕ್ಕೊಂದು ದಾರಿ ನೋಡೋಣ ಇರು. ಏನೋ ಒಂದು ಅಡ್ಜಸ್ಟ್ ಮಾಡಿ ಫಸ್ಟ್ ಸರಸ್ವತಿ ಮನೆಗೆ ಸೇರ್ಸೋಣ. ಏನೋ ಒಂದು ಅಡ್ಜಸ್ಟ್ ಮಾಡಕ್ಕೆ ಹತ್ತು ಸಾವಿರ ಇಲ್ಲ ಇಪ್ಪತ್ತು ಸಾವಿರ, ಹತ್ತು ಲಕ್ಷ ರೂಪಾಯಿ ಎಲ್ಲಿಂದ ತತ್ತೀಯ ನೀನು? ಎಲ್ಲಿಂದ ತತ್ತೀಯ ಅತ್ತೆ? ಸುಖವಾಗಿದ್ದಾಗ ಮಾತ್ರ ಗಂಡ ಬೇಕಾ? ಕಷ್ಟ ಬಂದಾಗ ಗಂಡ ಬೇಡ ನಿಂಕ? ಇವಾಗ ಬಿಟ್ಬಿಟ್ಟು ಹೋಗ್ತೀನಿ ಅಂತೀಯಲ್ಲ, ಏನೋ ತಪ್ಪು ಮಾಡ್ಬಿಟ್ಟವನೆ, ಇನ್ನೇನು ಮಾಡಕತ್ತದೆ? ಏನೋ ನೀನು ಹುಟ್ಟಿದ ಮನೆಗಿಂದ ಒಂದಷ್ಟು ಇಸ್ಕೊಂಬರೋದು, ಏನೋ ಒಂದು ವ್ಯವಸ್ಥೆ ಮಾಡೋದು ಬಿಟ್ಬಿಟ್ಟು ಊರ್ಕೋತೀನಿ ಅಂತ ಕುತ್ಕೊಂಡಿದ್ಯಲ್ಲ. ಹಾ ಹ್ಞೂ, ನಮ್ಮ ಅಮ್ಮನ ಬಲ್ ಕೊಟ್ಟು ಬಿಡ್ತಾಳೆ. ಅಮ್ಮನ ಹತ್ರವೇ ಕಟ್ಟಿಗೆ ಕಟ್ಟಿಗಳು. ನೀ ಕೆಲ್ಸ ನೋಡು, ಯಾವತ್ತರ ನಮ್ಮ ಅಮ್ಮನ್ಗೆ ಒಂದು ರೂಪಾಯಿ ಸಹಾಯ ಮಾಡಿದ್ದೀರಾ ನೀವು? ಮಾಡಿದ್ದೀರಾ? ಹಾ, ಮಾವನಾಗ್ಲಿ ನೀನಾಗ್ಲಿ ಸಹಾಯ ಮಾಡಿರೋದು ತಂಗಿಗಿಗ. ಹ್ಞೂ, ತಂಗಿಗಿಕನೋ ಗುಂಡಮ್ಮನ ಸಂಸಾರಕ್ಕ, ನಮ್ಗಲ್ಲ. ಹೋಗ ಅವ್ರನ್ನ ಕೇಳೋ ದುಡ್ಡು, ನಮ್ಮನ್ನೆಲ್ಲ ಕೇಳೋದು. ನೀನ್ ಹಿಂಗೆಲ್ಲ ಕೇಳ್ತೀನಿ ಅಂದ್ರೆ ನನಗೆ ಬರ್ ಕೋಪ ಬಂದ್ಬಿಡ್ತದ ನೋಡ್ಕ. ಏಯ್, ನಿಮ್ಮ ಅಮ್ಮನ ಹತ್ರ ಒಂದಷ್ಟು ಇಸ್ಕೊಂಬರೆ ಕಾಸು.
ಇವಳು ಮಾತುಳು ಮುಚ್ಚಾಗ ನನ್ನ ಮನೆ ನೋಡ್ತೀರ ಮಾತುಗಳನ್ನೇ ನಿಂತು ತಳ್ಳಮ್ಮ. ಲಮ್ಮ, ನನ್ನ ಮನೆ ಬೇಟೆ, ಮನೆ ಬೇಕು.
ರೊಷತಂಗ್ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ, ನಾವು ಅದನ್ನ ಹೇಳ್ತಾ ಇರೋದು.
ಅಯ್ಯ, ನಿನ್ ಮಾತು ಮುಚ್ಚಾಗ ಹೋಗು. ನಾಲ್ಕು ಗಂಡನ ದಾಡಿ ಕಿತ್ತನಕ ಯೋಗ್ತಾ ಇಲ್ಲ, ಬಾಯಿ ಮಾತು ತಣ್ಣತ್ತಿತ್ತಳ ಎಲ್ಲಾಡ್ಬೇಡನ. ಲಮ್ಮ, ಲಮ್ಮ, ಇವಾಗ ನಂಗೆ ಮನೆ ಬೇಕಂದ್ರೆ ಬೇಕೆ ಅತ್ತೆ. ನೀನ್ ಏನ್ ಮಾಡ್ತೀಯೋ ಏನ್ ಬಿಚ್ಚೋ ನಂತಂತೂ ತಿಳಿದು. ಮನೆ ಬೇಕನ್ನ ಬೇಕಲ್ಲ ದದನ ಲಮ್ಮಣ್ಣನ ತಡ ದಿನ ಇಬ್ಬರು ಮಾಡತ್ತಿತ್ತ. ನಂಗ್ ಮನೆ ಬಿತ್ತೋಡ. ಹ್ಞೂ, ಮನೆ ಬಿತ್ತೋಡ.
ರಷ್ಟೊತ್ತಂಗ್ ಬಾಯಿ ಮುಚ್ಕೊಂಡಿರೇ.
ಮುಂದುವರಿಯುವುದು.